ಸಕಾಲದಲ್ಲಿ ವೇತನ ಪಾವತಿಸುವಂತೆ ಒತ್ತಾಯಿಸಿ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಅತಿಥಿ ಉಪನ್ಯಾಸಕರು ಪ್ರತಿಭಟನೆ ನಡೆಸಿದರು. ತರಗತಿ ಬಹಿಷ್ಕರಿಸಿ ಕಾಲೇಜಿನ ಎದುರು ಮೌನ ಪ್ರತಿಭಟನೆ ನಡೆಸಿದ ಉಪನ್ಯಾಸಕರು ವೇತನ ಪಾವತಿಸುವವರೆಗೂ ತರಗತಿಗೆ ತೆರಳುವುದಿಲ್ಲ ಅಂತ ಪಟ್ಟು ಹಿಡಿದರು. ಅತಿಥಿ ಉಪನ್ಯಾಸಕ ಡಾಕ್ಟರ್ ಸೋಮಣ್ಣ ಮಾತನಾಡಿ, ಮಂಗಳೂರು ವಿಶ್ವವಿದ್ಯಾನಿಲಯದ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಕಾರ್ಯಪ್ಪ ಕಾಲೇಜಿನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ನಲವತ್ಮೂರು ಉಪನ್ಯಾಸಕರಿಗೆ ಕಳೆದ ಐದು ತಿಂಗಳಿಂದ ವೇತನ ಪಾವತಿಯಾಗಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು. ಕೋವಿಡ್ ಸಂದರ್ಭದಲ್ಲಿ ಮೂರು ತಿಂಗಳ ವೇತನವನ್ನು ಕಡಿತ ಮಾಡಲಾಗಿದೆ. ಆ ವೇತನ ಸೇರಿ ಒಟ್ಟು ಎಂಟು ತಿಂಗಳ ವೇತನವನ್ನು ತಕ್ಷಣ ನೀಡಬೇಕೆಂದು ಒತ್ತಾಯಿಸಿದವರು ಅಲ್ಲಿಯವರೆಗೆ ತರಗತಿ ಬಹಿಷ್ಕರಿಸಿ ಪ್ರತಿಭಟನೆ ಮುಂದುವರಿಸುವುದಾಗಿ ಎಚ್ಚರಿಕೆ ನೀಡಿದರು. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಪರೀಕ್ಷೆಯನ್ನು ನಡೆಸಿ ಮೌಲ್ಯಮಾಪನ ಕೂಡ ಮಾಡಲಾಗಿದೆ. ಪರೀಕ್ಷಾ ಮೇಲ್ವಿಚಾರಣಾ ಕಾರ್ಯವನ್ನು ಸುಸೂತ್ರವಾಗಿ ನಡೆಸಲಾಗಿದೆ. ಪ್ರತಿ ತಿಂಗಳು ಸರಿಯಾದ ಸಮಯದಲ್ಲಿ ವೇತನ ಪಾವತಿ ಮಾಡುವಂತೆ ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಮನವಿ ಮಾಡಲಾಗಿದೆ. ಆದರೆ ಇಲ್ಲಿಯವರೆಗೆ ಯಾವುದೇ ಸ್ಪಂದನೆ ದೊರೆತಿಲ್ಲ. ನಮಗೆ ಜೀವನ ಸಾಗಿಸಲು ಕಷ್ಟವಾಗಿದೆ ಎಂದು ಅಳಲು ತೋಡಿಕೊಂಡರು.
ನಮಗೆ ಪ್ರತಿಭಟನೆಗೆ ಮಾಡೋ ಅಂಥ ಉದ್ದೇಶ ಅಲ್ಲ ಇದು. ನಮಗೆ ಮಕ್ಕಳ ಹಿತದೃಷ್ಟಿಯಿಂದ ನಾವು ಕಳೆದ ಐದು ತಿಂಗಳಿಂದ ಸಂಬಳ ಇಲ್ಲ ನಮಗೆ. ಅಕ್ಟೋಬರು, ನವಂಬರು, ಡಿಸೆಂಬರು, ಜನವರಿ, ಫೆಬ್ರವರಿ ಐದು ತಿಂಗಳ ಸಂಬಳ ಕೊಟ್ಟಿಲ್ಲ. ಮತ್ತು ಕೊರೋನಾದು ಸಂಬಳನ ಇಡೀ ಪ್ರೈವೇಟ್ ಕಾಲೇಜಸ್ಸು, ಪ್ರೈವೇಟ್ ಕಂಪ್ನಿಗಳು ಕೂಡ ಮಾನವೀಯತೆಯ ಆಧಾರದ ಮೇಲೆ ಕೊರೋನಾದಲ್ಲಿ ಪ್ರತಿ ತಿಂಗಳು ತಿಂಗಳು ಕೂಡ ತಪ್ಪದೇ ಸಂಬಳವನ್ನು ಕೊಟ್ಟಿದ್ದಾರೆ. ನಮಗೆ ಮೂರು ತಿಂಗಳ ಕೊರೋನಾ ಸಂಬಳವನ್ನು ಕೊಟ್ಟಿಲ್ಲ. ಒಟ್ಟಾರೆ ಎಂಟು ತಿಂಗಳ ಸಂಬಳವನ್ನು ನಮಗೆ ಇದುವರೆಗೂ ಕೊಟ್ಟಿಲ್ಲ. ನಾವು ಕೇಳಿದಾಗೆಲ್ಲವೂ ಕೂಡ ಆಗುತ್ತೆ ಆಗುತ್ತೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ ಯೂನಿವರ್ಸಿಟಿದು ಅಂತ ಹೇಳಿ ಯೂನಿವರ್ಸಿಟಿ ಹೇಳ್ತಾರೆ. ಮತ್ತು ನಾವು ಪ್ರತಿ ಸಲನೂ ಪ್ರತಿ ತಿಂಗಳಿಗೊಮ್ಮೆ ನಾವು ಯೂನಿವರ್ಸಿಟಿಗೆ ಪ್ರತಿಯೊಬ್ಬರೂ ಕೂಡ ಬಸ್ ಫೇರ್ ಹಾಕ್ಕೊಂಡು ಅಲ್ಲಿಗೆ ಟೆಂಪೋ ಟ್ರಾವೆಲ್ಸ್ ಮಾಡಿ ಹತ್ತು ಹದಿನೈದು ಸಾವಿರ ರೂಪಾಯಿನ ಖರ್ಚು ಮಾಡಿಕೊಂಡು ಸಂಬಳ ಕೇಳೋ ಸ್ಥಿತಿ ಬಂದಿದೆ. ಇದು ನಾಲ್ಕಾರು ಬಾರಿ ಹೋಗಿದ್ದೀವಿ ಅಲ್ಲಿಗೆ ಯೂನಿವರ್ಸಿಟಿಗೆ, ನಮಗೆ ಸರಿಯಾದ ರೀತಿ ಸ್ಪಂದಿಸ್ತಾ ಇಲ್ಲ. ಮತ್ತು ನಮಗೆ ಈ ಐದು ಪ್ಲಸ್ ಕೊರೋನಾದು ಎಂಟು ತಿಂಗಳ ಸಂಬಳವನ್ನು, ವೇತನವನ್ನು ಕೊಡೋವರೆಗೆ ನಾವು ತರಗತಿಗೆ ತೆರಳೋದಿಲ್ಲ. ಹೀಗೆ ನಮ್ಮ ಒಂದು ತರಗತಿನ ತೆಗೆದುಕೊಳ್ಳದೆ ಶಾಂತ ರೀತಿಯಿಂದ ನಾವೆಲ್ಲ ಅತಿಥಿ ಉಪನ್ಯಾಸಕರು ಕೂಡ ಈ ರೀತಿ ಮಾಡೋ ಅಂಥ ಕೆಲಸಕ್ಕೆ ಬದ್ಧರಾಗಿದ್ದೀವಿ.
ಕಾಲೇಜಿನ ಎಲ್ಲ ಅತಿಥಿ ಉಪನ್ಯಾಸಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.